ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಕ್ಲಿಯರ್ ಎಲ್ರಿಗೂ? ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ ರೀ, welcome. So ಎಲ್ರಿಗೂ ಕ್ಲಿಯರ್ ಅನ್ಕೊಂತೇನೆ ನೋಡ್ರಿ, ಚೆಕ್ ಮಾಡ್ರಿ ನೋಡ್ರಿ. ಆ ಒಂದು ಅಧಿಕೃತ ಮಾಹಿತಿ ನಿಮ್ಗೆ ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಗೊತ್ತಿರುತ್ತೆ. ಆ ಅದನ್ನ ಅದರಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ನಾನು ಇಲ್ಲಿ ನಿಮಗೆ ಹೇಳ್ತಾ ಬರ್ತೀನಿ. ಓಕೆ ನೋಡ್ರಿ, ಯಾವಾಗ್ಲೂ ಏನಂದ್ರ ಏನಾರು ರಿಯಲಿ ಅಧಿಕೃತ ಮಾಹಿತಿ ಇತ್ತು ಅಂದ್ರೆ ಅದನ್ನ ಮಾತ್ರ ನಾನು ಇಲ್ಲೇ ಶೇರ್ ಮಾಡಿ ಇಷ್ಟ, ಅದು ಇದು ಅಂತೇಳಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ. ಯಾಕಂದ್ರೆ ಇವತ್ತಿನ ದಿವಸ ಏನಂದ್ರೆ ಬೆಳಗ್ಗೆ ಆ ಶಿಕ್ಷಣ ಸಚಿವರು ಏನಪ್ಪಾ ಅಂದ್ರೆ ಒಂದು ವಿಡಿಯೋ ಹರಿದಾಡ್ತಿರುವಂಥದ್ದು ನೋಡ್ತೀವಿ, ಎಲ್ಲರೂ ಕೂಡ ಅದನ್ನ ಆಲ್ಮೋಸ್ಟ್ ನೋಡಿರ್ತೀರಿ ಬೇರೆ ಬೇರೆ ಯೂಟ್ಯೂಬ್. ಸೊ ಇಲ್ಲೇನ್ ಹೇಳಿದಾರೆ ಅಂತಂದ್ರೆ ಶಿಕ್ಷಣ ಸಚಿವರು ಟಿ ಇ ಟಿ ಅರ್ಹತಾ ಪರೀಕ್ಷೆ, ಹಾ ಶಿಕ್ಷಕರ ಅರ್ಹತಾ ಪರೀಕ್ಷೆ ಈ ಬಾರಿ ಆಕ್ಚುಲಿ ಪ್ರತಿ ವರ್ಷನೂ ಏನಪ್ಪಾ ಅಂದ್ರೆ ಟಿ ಇ ಟಿ ನಡೆಸಬೇಕು ಅಂತ ಇದೆ. ರಿಯಲಿ ಹೇಳ್ಬೇಕಂದ್ರೆ ಟಿ ಇ ಟಿ ಅಂತಕ್ಕಂಥದ್ದು ವರ್ಷಕ್ಕೆ ಎರಡು ಬಾರಿ ನಡೆಸ್ಬೇಕು. ಟಿ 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 ಗಮನಿಸ್ಕೊಟ್ರಿ, ಸೆಂಟ್ರಲ್ನವರು ಎಕ್ಸಾಕ್ಟ್ ಆಗಿ ಏನಪ್ಪಾ ಅಂದ್ರೆ ನಡೆಸ್ತಾ ಬರ್ತಾರೆ, ಇದು ತಪ್ಪಂಗಿಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೆ, ಟಿ ಇ ಟಿ ಹೆಚ್ಚು ಕಡಿಮೆ ಆಗ್ತಾ ಬರ್ತದೆ. ಸೊ ಈ ವರ್ಷದ ಟಿ ಇ ಟಿ ಆಗ್ಬೇಕಾಗಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಅಂತ ಬಂದಾಗ ನೀವು ನೋಡ್ಬಾಕ್ ನೋಡ್ತಾ ಬಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿ ಅಂತಕ್ಕಂಥದ್ದು ಮೂವತ್ತನೇ ತಾರೀಕಿಗೆ ಏನಪ್ಪಾ ಅಂದ್ರೆ ಯಾವುದು ಜೂನ್ ಮೂವತ್ತಕ್ಕೆ ಎಕ್ಸಾಮ್ ನಡೆದೈತ್ರಿ. ಸೊ ಅದನ್ನ ನಾನು ನಿಮ್ಗೆ ತೋರಿಸ್ತಾ ಬರ್ತೀನಿ. ಬಟ್ ಈ ಬಾರಿ ಟಿ ಇ ಟಿ ಇತ್ತೀಚೆಗೆ ಕೆಲವೊಂದಿಷ್ಟು ವಿಷಯಗಳೇನಾಗ್ತಂದ್ರ ಈ ದೀಪಾವಳಿ ಒಳಗಡೆ ಏನಪ್ಪಾ ಅಂದ್ರೆ ಒಂದ್ ವೀಕ್ ಒಳಗೆ ನೋಟಿಫಿಕೇಶನ್ ಆಗ್ತದ ಅಂತ ಕಂಡು ಇವತ್ತು ಶಿಕ್ಷಣ ಸಚಿವರು ಏನ್ ಹೇಳಿದಾರೆ ಅಂತಂದ್ರ ನಾವು ನವೆಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ಒಳಗೆ ಏನಪ್ಪಾ ಅಂದ್ರೆ ನಾವು ಟಿ ಇ ಟಿಯನ್ನ ಕರಿತೀವಿ ಅಂತ ಹೇಳ್ತಾ ಬರ್ತಾರೆ. ಗಮನಿಸ್ಕೊಡ್ರಿ, ಏನ್ ಹೇಳಿದಾರೆ ಅಂತಂದ್ರೆ ಅವ್ರ ವಿಚಾರ ನವೆಂಬರ್ ಲಾಸ್ಟು ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ಒಳಗೆ ಏನಪ್ಪಾ ಅಂದ್ರೆ ನಾವು ಟಿ ಇ ಟಿಯನ್ನ ಏನ್ ಮಾಡ್ತೀವಿ, ಆ ತೆಗೆದುಕೊಳ್ತೀವಿ ಅಂತ ಹೇಳಿದಾರೆ. ಬಟ್ ಎಕ್ಸಾಮ್ ತೆಗೆದುಕೊಳ್ತಾರೋ ಅಥವಾ ನೋಟಿಫಿಕೇಶನ್ ಅನ್ನ ಹೇಳ್ತಾರೋ ಅದನ್ನೇನಂದ್ರೆ ಇಲ್ಲ, ಒಂದು ವಿಚಾರ ಇರ್ಲಿ. ಹಾಗಾದ್ರೆ ನೋಟಿಫಿಕೇಶನ್ ಸಪೋಸ್ ಆದ್ರೆ ಟಿ ಟಿ ಎಷ್ಟು ತಿಂಗಳು ತೆಗೆದುಕೊಳ್ತಾರೆ ಅದನ್ನ ನಾವು ಒಂಚೂರು ಗಮನಿಸ್ಕೋಬೇಕು. ಅದ್ರ ಜೊತೆಗೆ ಏನ್ರಿ ಅಂದ್ರ ಇಲ್ಲಿ ಇನ್ನೊಂದು ವಿಚಾರ ಹೇಳಿದ್ರೆ ಟಿ ಟಿ ಮುಗಿದ ನಂತರ ಅದ್ರ ನೆಕ್ಸ್ಟ್ ಹಂತದೊಳಗ ಸಿ ಟಿ ಕೂಡ ನಾವು ಕರಿತೀವಿ. ಈ ಬಾರಿ ಏನಪ್ಪಾ ಅಂದ್ರೆ ಒಂದು ಕ್ರಿಯೇಟ್ ಮಾಡ್ತೀವಿ, ಮೋರ್ ದೆನ್ ಫಿಫ್ಟೀನ್ ತೌಸಂಡ್ ಏನಪ್ಪಾ ಅಂದ್ರೆ ಶಿಕ್ಷಕರ ನಾವು ತುಂಬ್ಕೋತೀವಿ ಒಂದ್ ಅಂತ ಅದು ಕೂಡ ಹೇಳಿರುವಂತದ್ದು ನೋಡಿ. ಹಾಗಾದ್ರೆ ಟಿ ಇ ಟಿ ಏನಾದ್ರು ಕಾಲ್ ಆದ್ರೆ ಎಷ್ಟು ಸಮಯ ನಮ್ಗೆ ಸಿಗುತ್ತೆ? ಎಲ್ಲ ಯಾರು ಟಿ ಟಿ ಆಕಾಂಕ್ಷಿಗಳಿದ್ರೆ ಅವ್ರು ಒಂಚೂರು ನೀವೆಲ್ಲ ಗಮನಿಸ್ಕೋಬೇಕಾಗಿರುವಂತ ಅಂಶ ನೋಡ್ರಿ. ಹಾರ್ಡ್ಲಿ ಏನಂತಂದ್ರ ಟಿ ಟಿ ಇವತ್ತು ನಾವು ನೋಟಿಫಿಕೇಶನ್ ಆಯ್ತು ಅನ್ಕೋಣ, ಟಿ ಟಿ ನೋಟಿಫಿಕೇಶನ್ ಆಯ್ತು ಅನ್ಕೋಣ, ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಒಂದು ತಿಂಗಳು ಏನ್ ಮಾಡ್ತಾರೆ, ಅಪ್ಲಿಕೇಶನ್ ಕೊಡ್ತಾರೆ.
ಸಿಗುವಂತ ಕಾಲಾವಕಾಶ ಅಪ್ಲಿಕೇಶನ್ ಒಂದೇ ತಿಂಗಳು. ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದ್ ತಿಂಗಳು ಕೊಟ್ರು ಅಂತಂದ್ರ ಅದ್ರ ನೆಕ್ಸ್ಟ್ ನಿಮಗೆ ಹೆಚ್ಚು ಕಡಿಮೆ ಏನಾಗತ್ತ ಒಂದ್ ತಿಂಗಳು ಅನ್ಕೋಣ, ಒಂದ್ ತಿಂಗಳು ಆರ್ ಒಂದೂವರೆ ತಿಂಗಳು, ಆರ್ ಏನಪ್ಪಾ ಅಂದ್ರೆ ಒಂದೂವರೆ ತಿಂಗಳು ಏನಾಗತ್ತೆ ನಿಮಗ ಈ ಒಂದು ಎಕ್ಸಾಮ್ ಏನಪ್ಪಾ ಅಂದ್ರೆ ಕಂಡು ಬಂದೇ ಬರ್ತದೆ. ಸೊ ಅದಾಗೇನಂದ್ರ ಒಂದು ಟ್ವೆಂಟಿ ಅಥವಾ ಒನ್ ಟ್ವೆಂಟಿ ಡೇಸ್ ಅಥವಾ ಒಂದ್ ತಿಂಗಳೊಳಗೆ ನಿಮಗೆ ರಿಸಲ್ಟ್ ಕೂಡ ಬರ್ತದೆ. ಹೆಚ್ಚು ಕಡಿಮೆ ಹಿಂದಿನ ಎಲ್ಲಾ ಟಿ ಟಿ ಪ್ರೊಸೆಸ್ ನೋಡಿದಾಗ ಮೂರು ತಿಂಗಳೊಳಗನ ಎಕ್ಸಾಮು ಆಮೇಲೆ ರಿಸಲ್ಟು ಎಲ್ಲ ಕೊಡುವಂತ ಕೆಲಸನ ನಮ್ಮ ಒಂದು ಶಿಕ್ಷಣ ಇಲಾಖೆ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಮಾಡ್ತಾ ಬರುವಂಥದ್ದನ್ನ ಗಮನಿಸ್ಕೊಂತ ಬರ್ತಾರೆ. ಕೆ ಎಸ್ ಎಸ್ ಎಲ್ ಅವ್ರು ಏನಪ್ಪಾ ಅಂದ್ರೆ ಇದನ್ನ ಮಾಡ್ತಾ ಬರ್ತಾರೆ. ಸೌಂಡ್ ಕಡಿಮೆ ಇದೆನಾ? ಈಗ ನೋಡ್ರಿಪ್ಪ, ಈಗ ನೋಡ್ರಿ. So last time T T ಕರೆದಿತ್ರಲ್ಲ, ಅವಾಗ ಎಷ್ಟು ಸಮಯ ತೆಗೆದುಕೊಂಡಿದ್ರು ಒಂಚೂರು ಗಮನಿಸ್ಕೊಂಡ್ಬಿಡ್ರಿ. ಹಾ, ಟಿ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಸಮಯ ತೆಗೆದುಕೊಂಡಿದ್ರು ಅಂತ ನೋಡೋದಾದ್ರೆ ಇಲ್ಲಿ ಗಮನಿಸ್ಕೋಬೇಕು. ಲಾಸ್ಟ್ ಟೈಮ್ ನೋಟಿಫಿಕೇಶನ್ ಯಾವಾಗ ಆಗಿತ್ರಿ ಅಂತಂದ್ರ ಅದು ಏಪ್ರಿಲ್ ಅಲ್ಲಿ ಆಗಿತ್ತು ನೋಡ್ರಿ, ಏಪ್ರಿಲ್ ಹದಿನೈದು. ಯಾವಾಗ್ಲೇ ಆದ್ರೂ ನಮ್ ಟಿ ಟಿ ಕಾಲ್ ಫಾರ್ ಮಾಡಿದ್ರು ಅಂತಂದ್ರ ಅರ್ಜಿ ಸಲ್ಲಿಕೆ ದಿನಾಂಕ ಮತ್ತು ಪರೀಕ್ಷಾ ದಿನಾಂಕನು ಕೊಟ್ಬಿಡ್ತಾನೆ. ಸೊ ಹಂಗಾಗಿ ಇದನ್ನ ನೀವು ಒಂಚೂರು ಲೆಕ್ಕದಲ್ಲಿ ಇಟ್ಕೋಬೇಕು. ನಿಮ್ ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೊಂತೀರಿ, ಇನ್ನು ಸ್ವಲ್ಪ ಫಾಸ್ಟ್ ಆಗ್ಬೇಕು ಅನ್ನೋದನ್ನ ಇಟ್ಕೊಳ್ರಿ. ಸೊ ಇಲ್ಲಿ ನೋಡ್ರಿ, ಏಪ್ರಿಲ್ ಹದಿನೈದು ಕಾಲ್ ಫಾರ್ಮ್ ಮಾಡಿದ್ರು ಮತ್ತು ಮೇ ಹದಿನೈದಕ್ಕ ಏನಪ್ಪಾ ಅಂದ್ರ ಅರ್ಜಿ ಸಲ್ಲಿಕೆಗೆ ಅವಕಾಶ ಕೊಟ್ಟಿದ್ರು. ಓಕೆ, ಅಂದ್ರೆ ಒಂದ್ ತಿಂಗಳು ಅವಕಾಶ ಕೊಟ್ರಿ ಇಲ್ಲಿ, ಒಂದ್ ತಿಂಗಳು. ಇದಾಗ ಏನಾಯ್ತು, ಮೂವತ್ತನೇ ತಾರೀಕಿಗೆ ಯಾವುದು ಜೂನ್ ಮೂವತ್ತಕ್ಕ ಎಕ್ಸಾಮ್ ನಡೆಸಿದ್ರು, ಟಿ ಟಿ ಫಸ್ಟು ಆಮೇಲೆ ಟಿ ಟಿ ಸೆಕೆಂಡ್ ಎರಡು ಕೂಡ. ಸೊ ಈ ಎಲ್ಲಾ ಲೆಕ್ಕ ನೋಡಿದಾಗ ಎಷ್ಟೈತ್ರಿ, ಹಾರ್ಡ್ಲಿ ಏನಂದ್ರೆ ನಿಮಗ್ ಸಿಕ್ಕಿರುವಂತ ಅವಕಾಶ ಎರಡೂವರೆ ತಿಂಗಳು, ಹೌದಾ? ಎರಡೂವರೆ ತಿಂಗಳು ಅನ್ಕೊಡ್ರಿ. ಹಾ, ಟೂ ಅಂಡ್ ಹಾಫ್ ಮಂತ್ಸ್ ಅಷ್ಟೇ ಏನಪ್ಪಾ ಅಂದ್ರ ಅವಕಾಶ ಸಿಕ್ತು ಅನ್ನೋದು ನೋಡ್ತಾ ಬರ್ತೀರಿ. ಸೊ ಹಂಗಾಗಿ ಟಿ ಟಿ ಯಾವಾಗಲೇ ಕಾಲ್ಫಾರ್ಮ್ ಆಗ್ಲಿ ಹೆಚ್ಚು ಕಡಿಮೆ ನಿಮಗ ಮೂರ್ ತಿಂಗಳು ಮಾತ್ರ ಏನಪ್ಪಾ ಅಂದ್ರ ಅವಕಾಶ ಸಿಗುತ್ತೆ ಎಲ್ಲದಕ್ಕೂ ಏನಂದ್ರ ನೋಟಿಫಿಕೇಶನ್ ಆದ್ಮೇಲೆ. ಸೊ ಈಗ ಅಕಸ್ಮಾತ್ ಅವ್ರು ಹೇಳಿರುವಂತೆ ನವೆಂಬರ್ಗೆ ಏನಪ್ಪಾ ಅಂದ್ರ ಕಾಲ್ಫಾರ್ಮ್ ಮಾಡಿದ್ರ ಅನ್ಕೋಣ, ನವೆಂಬರ್ ಲಾಸ್ಟ್ ವೀಕು ಅಂತ ಹೇಳಿದ್ರ ಅಥವಾ ಡಿಸೆಂಬರ್ ಫಸ್ಟ್ ವೀಕು ಅಂತ ಹೇಳ್ಯಾರ. ಅದ್ರ ಲೆಕ್ಕ ಅಂತಂದ್ರ ಡಿಸೆಂಬರ್ ಫಸ್ಟ್ ವೀಕ್ ಅನ್ಕೋಣ, ಒಂದನೇ ತಾರೀಕಿಗೆ ಕಾಲ್ ಮಾಡಿದ್ರು ಅಂತಂದ್ರ ಜಾನ್ವರಿ ತನಕ ಏನಪ್ಪಾ ಅಂದ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊಡ್ತಾರ. ಸೊ ಅದಾಗೇನಂದ್ರ ಹೆಚ್ಚು ಕಡಿಮೆ ಫೆಬ್ರವರಿ ಮಾರ್ಚ್ ಒಳಗೆ ಏನಪ್ಪಾ ಅಂದ್ರೆ ಎಕ್ಸಾಮ್ ನಡಿಬಹುದು ಅಂತ ನಾವು ಅನ್ಕೋಬಹುದು. ಬಟ್ ಇನ್ನೊಂದು ಶಿಕ್ಷಣ ಸಚಿವರು ಹೇಳಿರುವಂತ ಮಾತು ಏನೈತಿ ಅಂತಂದ್ರ ನೆಕ್ಸ್ಟು ಕಾಲ್ ಫಾರ್ಮ್ ಆಗಿ ಅಂದ್ರೆ ನೆಕ್ಸ್ಟ್ ಏನ್ ಜೂನ್ಕ ಹೊಸ ಹೊಸದಾಗಿ ಏನಪ್ಪಾ ಅಂದ್ರ ಶೈಕ್ಷಣಿಕ ವರ್ಷ ಆರಂಭ ಆಗ್ತೈತೆ, ಅಲ್ಲಿ ತನಕ ಏನಪ್ಪಾ ಅಂದ್ರೆ ಸೀಟಿನ ಮುಗಿಸ್ಕೊಂಡು ಶಿಕ್ಷಕರನ್ನ ಏನಪ್ಪಾ ತುಂಬ್ಕೊಂತೀವಿ ಅಂತ ಹೇಳಿದಾರೆ. ಆ ಲೆಕ್ಕ ನೋಡಿದ್ರೆ ಇದೇ ಮಂತಿಗೆ ಎಕ್ಸಾಮ್ ಆಗ್ಬೇಕು ಅನ್ನೋದು ಲೆಕ್ಕ. ಹಂಗೇನಾದ್ರೆ ಇವ್ರು ಸಿ ಟಿ ಕರಿಬೇಕು, ಸಿ ಟಿ ಕರೆದ ಆದ್ಮೇಲೆ ಅದು ಕೂಡ ಪ್ರೊಸೆಸ್ ಬಹಳ ಫಾಸ್ಟ್ ಆಗ್ಬೇಕಾಗತ್ತೆ.
ಅದು ಆಗುವಂಥದ್ದೇನ್ರಿ? ಅಷ್ಟು ಫಾಸ್ಟ್ ಆಗಿ ಏನಪ್ಪಾ ಅಂದ್ರೆ ಆಗುವಂಥದ್ದು ಆಗೋದಿಲ್ಲ, ಹೌದಾ? ಈ ಟಿ ಇ ಟಿನೇ ಮುಗಿಬೇಕಂದ್ರೆ ಮೂರ್ ತಿಂಗಳ ಬೇಕು. ಮೂರ್ ತಿಂಗಳಾದ್ಮೇಲೆ ನೀವು ಸಿ ಟಿ ಕರಿಬೇಕು. ಸಿ ಟಿಗೆ ಏನಪ್ಪಾ ಅಂದ್ರೆ ಮತ್ತೆ ಸಮಯ ಅವಕಾಶ ಬೇಕು. ಇಲ್ಲಿ ಕೂಡ ಒಂದ್ ತಿಂಗಳವರು ಏನ್ ಮಾಡ್ಬೇಕಾಗ್ತದ, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಕೊಡ್ಬೇಕು. ಅದಾದ್ಮೇಲೆ ಒಂದ್ ತಿಂಗಳ ಬಿಟ್ಟು ಏನಪ್ಪಾ ಅಂದ್ರೆ ಎಕ್ಸಾಮ್ ನಡೆಸ್ಬೇಕು. ಎಕ್ಸಾಮ್ ನಡೆಸಿದ ಆದ್ಮೇಲೆ ಏನಪ್ಪಾ ಅಂದ್ರೆ ರಿಸಲ್ಟ್ ಒಂದ್ ತಿಂಗಳು ಬಿಡ್ಬೇಕು. ಇಲ್ಲೇ ಏನಪ್ಪಾ ಅಂದ್ರೆ ಮತ್ತೆ ನಾಲ್ಕು ತಿಂಗಳು ಹೋಗ್ತತಿ. ಸೊ ಇದೆಲ್ಲ ನಾವು ಗಮನಿಸ್ಕೊಂಡಾಗ ಇನ್ನೂ ಹೆಚ್ಚಿನ ಸಮಯಾವಕಾಶ ಬೇಕಾಗ್ತೈತಿ ಅನ್ನೋದನ್ನ ನಾವು ನೋಡ್ಕೋಬೇಕು. ಆದ್ರೆ ಈಗಾಗಲೇ ಯಾರು ಟಿ ಇ ಟಿ ಮುಗಿಸ್ಕೊಂಡಿದ್ರಿ ಇನ್ನೂ ಕೂಡ ಸ್ಕೋರ್ ಮಾಡ್ಕೋಬೇಕು ಅಂತಂದ್ರೆ ಮತ್ತೊಂದ್ಸಲ ಬರೀರಿ. ಈ ಸಲನೂ ಕೂಡ ಟಿ ಇ ಟಿ ಏನಾಗದ ಆಫ್ಲೈನ್ ಆಗ್ತಾ ಇದೆ. ಇಷ್ಟು ದಿವಸ ಆನ್ಲೈನ್ ಆನ್ಲೈನ್ ಅಂತ ಹೇಳ್ತಾ ಬಂದ್ರು, ಈಗ ಆನ್ಲೈನ್ ಇಲ್ಲ, ಆಫ್ಲೈನ್ ನಡೀತಾ ಇದೆ. ಒಂದು ಎರಡನೇದಾಗಿ ಏನ್ರಿ ಅಂತಂದ್ರ ಟಿ ಇ ಟಿ ಒಳಗೆ ಹೆಚ್ಚು ಸ್ಕೋರ್ ಆದಂಗೆ ಮುಂದೆ ನಿಮ್ಮ ಜಿ ಪಿ ಟಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ. ಈವನ್ ಪಿ ಎಸ್ ಟಿ ಆರ್ಗೂ ಕೂಡ. ಎಚ್ ಎಸ್ ಟಿ ಆರ್ಗೆ ಮಾತ್ರ ನಿಮ್ಗೆ ಗೊತ್ತ ಗೊತ್ತಿರುವಂತೆ ಟಿ ಇ ಟಿ ಏನಿಲ್ಲ. ಓಕೆ, ಅದರ ಮುಂದುವರೆದು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅಪ್ಕಮಿಂಗ್ ಡೇಸ್ ಒಳಗೆ ಎಚ್ ಎಸ್ ಟಿ ಆರ್ಗೂ ಕೂಡ ಮಾಡೋರಿದ್ದಾರೆ ಸೆಂಟ್ರಲ್ ಒಳಗ ಹಾ ಇರುವಂತೆ. ಸೊ ಆ ಲೆಕ್ಕದೊಳಗೆ ಏನಂತಂದ್ರ ಇನ್ಮೇಲೆ ಬರುವಂತದ್ದು ಟಿ ಇ ಟಿ ಇರ್ತದಲ್ಲ, ಸ್ವಲ್ಪ ಟಫ್ ಆಗಿರ್ತೈತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರದ ನಾವು ಕ್ವಶನ್ ಪೇಪರ್ ಅನ್ನ ಅನಲೈಸ್ ಮಾಡಿದೀವಿ ಅಂತಂದ್ರ two thousand twenty four question paper ನೀವು ಒಂಚೂರು ಗಮನಿಸ್ಕೊಂಡಿರ್ಬೇಕು, ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಯಾವ ರೀತಿ ಇತ್ತು ಅನ್ನುವಂಥದ್ದು. ಸೊ ಟಿ ಇ ಟಿ ಮುಖ್ಯವಾಗಿ ಹೇಳಿಕೆಗಳ ರೂಪದ ಕ್ವಶನ್ಸ್ ಏನಪ್ಪಾ ಅಂದ್ರೆ ಬಹಳ ಬಂದಿದ್ದು, ಹೌದಾ? ಸೊ ಅವುಗಳ ಕಡೆ ಒಂಚೂರು ಗಮನ ಕೊಡಬೇಕು. ಆಮೇಲೆ ಕಂಟೆಂಟ್ ಅಂತ ನೋಡಿದಾಗ ಸಿಕ್ಸ್ ಟು ಟೆಂತ್ ಮುಖ್ಯವಾಗಿ ನಮ್ಮ ಸೋಷಿಯಲ್ ಸೈನ್ಸ್ ಏನಿತ್ತಲ್ಲ ಆ ಒಂದು ಪಠ್ಯಕ್ರಮದೊಳಗ ಕ್ವಶನ್ಸ್ ಬಂದಿದ್ದು. ಬಟ್ ಸೈನ್ಸ್ನವ್ರಿಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ಸೈನ್ಸ್ ಅಂಡ್ ಮ್ಯಾಥ್ಸ್ ಇದೆಯಲ್ಲ ಅವ್ರಿಗೊಂಚೂರು ಡೆಪ್ತ್ ಆಗಿ ಹೋಗಿದ್ದ. ಸೈನ್ಸ್ನವ್ರಿಗೆ ಸಿಕ್ಸ್ ಟು ಟ್ವೆಲ್ತ್ ತನಕ ಸಿಲೆಬಸ್ ಕೊಟ್ಟು ಅಲ್ಲಿ ತನಕ ಕ್ವಶನ್ಸ್ಗಳನ್ನು ಕೂಡ ಕೇಳಿದ್ದಿತ್ತು. ಹಾಗೆ ಹೊಸಬ್ರು ಯಾರು ಇದ್ರಲ್ಲ ಟಿ ಇ ಟಿಗೆ ಏನೆಲ್ಲ ಪಠ್ಯಕ್ರಮ ಐತಿ ಹಳಬರಿಗಂತೂ ಗೊತ್ತಿರ್ತದ. ಹೊಸಬರಿಗೆ ಏನಪ್ಪಾ ಅಂದ್ರೆ ಟಿ ಟಿ ಪಠ್ಯಕ್ರಮ ಏನೈತಿ ಅಂತ ನೋಡೋದಾದ್ರೆ ಗಮನಿಸ್ಕೋಬೇಕು. ಟಿ ಟಿ ಒನ್ ಮತ್ತು ಟಿ ಟಿ ಟೂ ಅಂತ ನೋಡಿದಾಗ ಟಿ ಟಿ ಒನ್ ಯಾರೆಲ್ಲ ಬರೀತಾರ್ರಿ, ಯಾರೆಲ್ಲ ಈಗಾಗಲೇ ಡಿ ಎಡ್ ಮುಗಿಸ್ಕೊಂಡಿರ್ತೀರಿ ಅವರು ಟಿ ಟಿ ಪತ್ರಿಕೆ ಒಂದು ಬರೀಬಹುದು. ಜೊತೆಗೆ ಈಗ ಏನಪ್ಪಾ ಅಂದ್ರೆ ಎರಡ್ ಸಲ ಆಯ್ತು ಬಿ ಎಡ್ ಆದವರಿಗೂ ಕೂಡ ಟಿ ಟಿ ಪತ್ರಿಕೆ ಒಂದು ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಾನ. ಇನ್ನು ಇಲ್ಲಿ ಐದು ವಿಷಯಗಳು ಕಂಡು ಬರ್ತಾವ. ಕನ್ನಡ ಮೂವತ್ತು ಅಂಕಗಳು ಮೂವತ್ತು ಪ್ರಶ್ನೆ, ಇಂಗ್ಲಿಷ್ ಮೂವತ್ತು ಅಂಕಗಳು ಮೂವತ್ತು ಪ್ರಶ್ನೆ, ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು ಅಂಕಗಳು ಮೂವತ್ತು ಪ್ರಶ್ನೆ, ಗಣಿತ ಮೂವತ್ತು ಮತ್ತು ಪರಿಸರ ಅಧ್ಯಯನ ಮೂವತ್ತು. ಒಟ್ಟಾರೆಯಾಗಿ ಐದು ವಿಷಯಗಳಿಗೆ ಸಂಬಂಧಪಟ್ಟಂಗ ನೂರ ಐವತ್ತು ಅಂಕಗಳಿಗೆ ಏನಪ್ಪಾ ಅಂದ್ರ ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಯಾವುದು ಟಿ ಟಿ ಪೇಪರ್ ಒಂದಕ್ಕೆ ಒಂದು ಪತ್ರಿಕೆ ಒಂದು. ಇನ್ ಅದೇ ತರನಾಗಿ ಟಿ ಟಿ ಪತ್ರಿಕೆ ಎರಡು ಯಾರು ಬರೀಬಹುದು? ಯಾರೆಲ್ಲ ಡಿ ಎಡ್ ಮುಗಿಸ್ಕೊಂಡಿರ್ತೀರಿ ಫಸ್ಟ್ ಅದ್ರ ಜೊತೆಗೆ ಡಿಗ್ರಿ ಆಗಿರ್ಬೇಕು, ಡಿ ಎಡ್ ಪ್ಲಸ್ ಡಿಗ್ರಿ ಆದಂಥವ್ರು ಮತ್ತು ಬಿ ಎಡ್ ಆದಂಥವ್ರು ನೀವೇನ್ ಮಾಡ್ಬೋದು, ಪತ್ರಿಕೆ ಎರಡರಲ್ಲಿ ಹಾ ಬರಿಬೋದಾಗಿರ್ತದೆ ಪತ್ರಿಕೆ ಎರಡನ್ನ. ಸೊ ಇದ್ರಲ್ಲಿ ಏನಂತಂದ್ರೆ ಕನ್ನಡ ಮೂವತ್ತು, ಇಂಗ್ಲಿಷ್ ಮೂವತ್ತು, ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು. ಇನ್ ಇಲ್ಲಿ ಏನಾಗತ್ತ, ನಿಮ್ದು ಮೆಥಡಾಲಜಿ ಏನ್ ಬರುತ್ತಲ್ರಿ ಅಲ್ಲಿ ಚೇಂಜ್ ಆಗತ್ತ. ಯಾರೆಲ್ಲ ಸಮಾಜ ವಿಜ್ಞಾನ ಅಂತಕ್ಕಂಥವ್ರು ಏನು ಇರ್ತೀರಿ ಸೋಷಿಯಲ್ಸ್ ಕ್ಯಾಂಡಿಡೇಟು, ಅವರಿಗೆ ಅರವತ್ತು ಅಂಕಗಳ ಪ್ರಶ್ನೋತ್ತರಗಳು ಬರ್ತಾವ. ಇನ್ನು ಯಾರು ಗಣಿತ ವಿಜ್ಞಾನ ಇರ್ತಾರೆ ಅವ್ರಿಗೆ ಅರವತ್ತು. ಹಿಂಗೆ ಟೋಟಲ್ ಆಗಿ ಇಲ್ಲೂ ಕೂಡ ಏನಪ್ಪಾ ಅಂದ್ರೆ ನೂರ ಐವತ್ತು ಅಂಕಗಳದ ಏನಪ್ಪಾ ಅಂದ್ರ ಪತ್ರಿಕೆ ಆಗಿರ್ತೈತಿ. ಓಕೆ, ಇನ್ನು ಪೇಪರ್ ಟೂ ನೀವೇನಾರ ಎಲಿಜಿಬಲ್ ಆದ್ರಿ, ಮಿನಿಮಮ್ ಎಲಿಜಿಬಿಲಿಟಿ ಮಾರ್ಕ್ಸ್ ಎಷ್ಟಿದೆ? ನೈಂಟಿ ಇದೆ, ಹೌದಾ? ಮೂವತ್ತು ತೊಂಬತ್ತು ತೆಗೆದುಕೊಳ್ಳೇಬೇಕು ಎಲ್ಲಾ ಕ್ಯಾಟಗರಿ ಅವರು. ಇನ್ನು S C S T category one ಏನಿದೆ ಅಲ್ಲ ಅವರಿಗೆ ಏಯ್ಟಿ ಟೂ ಪಾಯಿಂಟ್ ಫೈವ್ ಅಂದ್ರೆ ಏಯ್ಟಿ ತ್ರೀ ಬಿದ್ರೆ ಅವ್ರು ಪಾಸ್ ರೀ. ಟಿ ಟಿ ಸೆಕೆಂಡ್ ನೀವು ಪಾಸ್ ಆದ್ರೆ G P S T R ಬರೀಲಿಕ್ಕೆ ಅರ್ಹತೆ ಪಡ್ಕೊಂಡಿರ್ತೀರಿ ಮತ್ತು ಟಿ ಟಿ ಫಸ್ಟ್ ಪಾಸ್ ಆದ್ರೆ ಪಿ ಎಸ್ ಟಿ ಆರ್ ಅರ್ಹತೆ ಪಡ್ಕೊಂಡಿರ್ತೀರ. ಇದು ಆಕ್ಚುಲಿ ಇರುವಂತದ್ದು. ಎಕ್ಸಾಮ್ ನವೆಂಬರ್ ಲಾಸ್ಟ್ ವೀಕ್ ಅವ್ರು ಡಿಸೆಂಬರ್ ಫಸ್ಟ್ ವೀಕ್ ಅಂತ ಹೇಳ್ತಾ ಇದಾರೆ. ಎಕ್ಸಾಮ್ ನಡೆಸ್ತೀವಿ, ಎಕ್ಸಾಮ್ ಅಂತ ಕ್ಲಿಯರ್ ಆಗಿ ಹೇಳಿಲ್ಲ, ನಾವು ನಡೆಸ್ತೀವಿ ಅಂತ ಅವ್ರು ಹೇಳ್ಯಾರ, ಹೌದಾ? ಓಕೆ, ನಾವು ಎಕ್ಸಾಮ್ ನಡೆಸ್ತಾರ ಅಂತ ಅಂದ್ರೂ ಏನಾಗತ್ರಿ ಹಂಗಾರ, ಈ ಅಕ್ಟೋಬರ್ನಲ್ಲಿ ಇದೇವ್ ನಾವು, ಅಕ್ಟೋಬರ್ನೊಳಗಂದ್ರೆ ಈ ವೀಕ್ ಅಥವಾ ನೆಕ್ಸ್ಟ್ ವೀಕ್ ಒಳಗ ನೋಟಿಫಿಕೇಶನ್ ಆಗ್ಬೇಕು ಅನ್ಕೋಣ, ಹೌದಾ? ಸೊ ಹಂಗೇನಾದ್ರೂ ಅಕ್ಟೋಬರ್ ಫಿಫ್ಟೀನ್ತ್ ಒಳಗ ನೋಟಿಫಿಕೇಶನ್ ಆದ್ರೆ ನವೆಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ಒಳಗೆ ಹೆಚ್ಚು ಕಡಿಮೆ ಎಕ್ಸಾಮ್ ನಡೆಸ್ತಾರ ಅಂತಂದ್ರೆ, ಈಗ ನೋಡ್ರಿ ಇಲ್ಲಿ ಒಂದು ಲೆಕ್ಕಾಚಾರ ನಾವು ಮಾಡ್ಕೊಳ್ಳೋಣ. ನವೆಂಬರ್ ಟ್ವೆಂಟಿ ಹತ್ತಕ್ಕೆ ಏನಪ್ಪಾ ಅಂದ್ರೆ ಅವರು ಟಿ ಟಿ ಕಾಲ್ಫಾರ್ ಮಾಡಿದ್ರು ಅನ್ಕೊಳ್ರಿ. ಅಲ್ಲಿಂದ ಡಿಸೆಂಬರ್ ಸಾರಿ ನವೆಂಬರ್ ಅಲ್ಲ ಅಕ್ಟೋಬರ್ ಅಕ್ಟೋಬರ್ ಟ್ವೆಂಟಿ ಹತ್ತಕ್ಕೆ ಏನಪ್ಪಾ ಅಂದ್ರೆ ಕಾಲ್ಫಾರ್ಮ್ ಆಯ್ತಂದ್ರ ನವೆಂಬರ್ ಟ್ವೆಂಟಿ ತನಕ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ತುಂಬಲಿಕ್ಕೆ ಅವಕಾಶ ಐತಿ, ಸರಿನಾ? ಸೊ ಇದಾದ್ಮೇಲೆ ಅವ್ರೇನ್ರ ಎಕ್ಸಾಮ್ ನಡೆಸಲೇಬೇಕು ಅಂತಂದ್ರ ಅಲ್ಲಿಂದ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಗ್ಯಾಪ್ ಕೊಡ್ತಾರಲ್ಲ ಅವ್ರು. ಸೊ ಹೆಚ್ಚು ಕಡಿಮೆ ಅವ್ರು ಹೇಳ್ದಂಗೆ ಡಿಸೆಂಬರ್ ಒಂದು ಅಥವಾ ಎರಡು ವೀಕ್ ಒಳಗೆ ಎಕ್ಸಾಮ್ ನಡೆಸ್ಲಿಕ್ಕೂ ಸಾಧ್ಯತೆಗಳಿದಾವ. ಆದ್ರೆ ಏನೇ ಆಗ್ಲಿ ಇದಕ್ಕೆ ನೋಟಿಫಿಕೇಶನ್ ಹೊರಗೆ ಬಂದ್ಮೇಲೆ ಏನಾಗತ್ತ ಒಂದು ಕ್ಲಾರಿಟಿ ಸಿಗತ್ರಿ. ಯಾಕಂದ್ರ ನಾವು ಈ ಹಿಂದೆ ಇರುವಂತ ಶಿಕ್ಷಣ ಸಚಿವರು ಬಿ ನಾಗೇಶ್ ಅಂತ ಬರ್ತಿದ್ರು, ಅವ್ರು ನೋಡ್ತಿದ್ರಿ ಏನ್ ಹೇಳ್ತಿದ್ರು ಅದನ್ನ ಕ್ಲಿಯರ್ ಕಟ್ ಆಗಿ ಮಾಡ್ತಿದ್ರು. ಈಗ ಬಟ್ಟೆ ಇವ್ರದ್ದು ಹೇಳಿಕೆಗಳೇನದಾವ ಅವಾಗ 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 ಬದಲಾಗ್ತಿರ್ತಾವ. ಸೊ ಹಂಗಾಗಿ ಒಂದು ಕ್ಲಾರಿಟಿ ಏನಪ್ಪಾ ಅಂದ್ರೆ ನಮ್ಗೆ ಸಿಗ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ತನಕ ಏನಂತಂದ್ರ ಏನ್ ನೋಟಿಫಿಕೇಶನ್ ಆಗ್ತದ ಅಲ್ಲಿ ತನಕ ಮಾತ್ರ ನಾವು ಕಾಯ್ಬೇಕಾಗ್ತದ. ಇಲ್ಲಿ ನಾನು ಹೇಳ್ತಿರೋದು ಒಂದೇ ಕ್ಲಾರಿಟಿ, ನೋಟಿಫಿಕೇಶನ್ ಆಯ್ತು ಅಂತಂದ್ರ ಹೆಚ್ಚಿಗೆ ಸಮಯ ಸಿಗಂಗಿಲ್ಲ. ನೀವೇನ್ ಅನ್ಕೋಬೇಕು, ಇಲ್ಲಿ ಹಾರ್ಡ್ಲಿ ನಿಮಗೇನಪ್ಪಾ ಅಂದ್ರೆ ಇರುವಂತ ಸಮಯ ಟೂ ಆರ್ ತ್ರೀ ಮಂತ್ಸ್ ಅಷ್ಟೇ. ಅಷ್ಟ್ರೊಳಗೆ ಏನಪ್ಪಾ ಅಂದ್ರೆ ಯಾರೆಲ್ಲ ಟಿ ಇ ಟಿ ಆಕಾಂಕ್ಷಿಗಳಿದ್ರೆ ತುಂಬಾ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಆ ಏನೆಲ್ಲ ಸಿಲೆಬಸ್ ಐತಿ, ಬಹಳ ಐತಿ ಸಿಲೆಬಸ್. ಸೊ ಈ ಮಂತ್ಸ್ ಒಳಗೆ ನಾ ಅಷ್ಟು ಕವರ್ ಮಾಡ್ತೀನಿ ಅನ್ನುವಂಥದ್ದು ಐತಲ್ಲ, ಅದು ಸ್ವಲ್ಪ ಆ ಬಹಳ ಪ್ರಯತ್ನ ಪಡ್ಬೇಕು. ಸೊ ಅದನ್ನ ಮಾಡ್ರಿ. ಈ ಹಿಂದೆನೇ ಏನಪ್ಪಾ ಅಂದ್ರೆ ನೀವು ಆಗ್ಲೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಈಗ ಜಸ್ಟ್ ರಿವಿಷನ್ ಮಾಡ್ತಾ ಇದ್ದೀರಿ ಅಂದ್ರೆ ಒಳ್ಳೆ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯತೆ ಐತಿ ಒಂದು. ಇನ್ನು ಎರಡನೇದಂದ್ರೆ ಈ ಸಲ ಬರುವಂತಹ ಟಿ ಟಿ ಪ್ರಶ್ನೆ ಪತ್ರಿಕೆನೂ ಕೂಡ ಅಷ್ಟು ಸರಳ ಆಗಿರಂಗಿಲ್ಲ, ಅದು ಯಾವಾಗ್ಲೂ ತಲಾಗಿರ್ಲಿ. ಹ್ಮ್ ಸೊ ನಮಗೇನಪ್ಪಾ ಅಂದ್ರೆ ನಮ್ಮ ಭಗವದ್ಗೀತೆಗಳು ಅಂತಂದ್ರೆ ಆರಿಂದ ಹನ್ನೆರಡನೇ ತರಗತಿಯ ಪಠ್ಯ ಪುಸ್ತಕಗಳೇ ಹ್ಮ್ ಬಹಳ ಬಹಳ ಪ್ರಮುಖ. ಇದರಿಂದ ಏನಪ್ಪಾ ಅಂದ್ರೆ ಹೊರಗೆ ಒಂದು ಕ್ವಶನ್ಸ್ ಹೋಗಂಗಿಲ್ಲ. ಆಲ್ಮೋಸ್ಟ್ ನಮ್ಮ ಟಿ ಇ ಟಿ ಒಳಗ ಕ್ವಶನ್ಸ್ ಏನೆಲ್ಲ ಬಂದಾವ ಪಠ್ಯ ಪುಸ್ತಕದೊಳಗಿರುವಂತ ಕ್ವಶನ್ಸೇ ಬಂದಾವ. ಸೊ ಹಂಗಾಗಿ ಇದಕ್ಕೆ ಏನಪ್ಪಾ ಅಂದ್ರೆ ಹೆಚ್ಚು ಮಹತ್ವ ಕೊಡ್ರಿ. ಏನೋ ಒಂದು ಟಾಪಿಕ್ ಬರುತ್ತಲ್ಲ, ಆ ಟಾಪಿಕ್ ನೀವು ಓದುವಾಗ ಆಳವಾಗಿ ಏನಪ್ಪಾ ಅಂದ್ರೆ ಅಧ್ಯಯನ ಮಾಡ್ಕೊಡ್ರಿ.
ಇವತ್ತಿನ ಈ ಟಾಪಿಕ್ ಮೇಲೆ ಕ್ವಶನ್ಸ್ ಹೆಂಗೆಲ್ಲ ಬರ್ಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಒಳಗೆ ಏನಪ್ಪಾ ಅಂದ್ರೆ ನೀವು ಅಧ್ಯಯನ ಮಾಡ್ಬೇಕು. ಯಾವ ರೀತಿ ಕ್ವಶನ್ಸ್ ಅನ್ನು ಕೇಳ್ಬೋದಾಗಿರ್ತತಿ, ಹಿಂದೆ ಹೆಂಗ್ ಕೇಳ್ಯಾನ, ಸೊ ಮುಂದೆ ಹೆಂಗ್ ಕೇಳ್ಬೋದು ಅನ್ನೋದನ್ನ ಇಟ್ಕೊಂಡ್ರಿ ಅಂದ್ರ ಡೆಫಿನೆಟ್ಲಿ ಏನಪ್ಪಾ ಅಂದ್ರೆ ನೀವು ಹ್ಮ್ ಒನ್ ಟ್ವೆಂಟಿ ಪ್ಲಸ್ ಅನ್ನ ಪಡಿಲಿಕ್ಕೆ ಸಾಧ್ಯತೆ ಐತಿ. ಇನ್ ಹೇಳಿಕೆಗಳು ಬಂದಾವ ಅಂತಂದ್ರ ಸೊ ನೀವೇನ ಅದಕ್ಕೆ ಜಾಸ್ತಿ ಭಯ ಪಡ್ಬೇಕಂಗಿಲ್ರಿ. ಬಟ್ ಏನಂದ್ರ ಅನಾಲಿಸಿಸ್ ಮಾಡೋದನ್ನ ಕಲಿಬೇಕು. ಸೊ ಆ ಕ್ವಶನ್ಸ್ ಅನ್ನ ಸರಿಯಾಗಿ ಓದ್ಕೊಂಡು ಅದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನೀವು ಆನ್ಸರ್ ಹಾಕೋದನ್ನ ಕಲ್ತ್ರಿ ಅಂದ್ರ ಈಸಿಯಾಗಿ ಏನಪ್ಪಾ ಅಂದ್ರೆ ನೀವು ಅದನ್ನ ಕೂಡ ಬರಿಬೋದಾಗಿರ್ತೈತಿ, ಸರಿನಾ? ಸೊ ಈ ಒಂದು ಚಿಕ್ಕ ಮಾಹಿತಿನ ಏನಪ್ಪಾ ಅಂದ್ರೆ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಅಪ್ಕಮಿಂಗ್ ಡೇಸ್ ಒಳಗೆ ಏನಂತಂದ್ರ ನೋಡೋಣ ಏನು ನೋಟಿಫಿಕೇಶನ್ ಆಯ್ತು ಅಂದ್ರೆ ಅದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ಮಾಹಿತಿ ಹಾಕ್ತಾ ಬರ್ತೀನಿ. ಇನ್ನೇ ನಮ್ಮ ರಮೇಶ್ ಅಕಾಡೆಮಿ ಆ್ಯಪ್ ಒಳಗೂ ಕೂಡ H S T R G P S T ಈಗಾಗಲೇ ಯಾರು ಟಿ ಟಿ ಪಾಸ್ ಆಗಿದ್ರೆ ಅವ್ರಿಗೂ ಬ್ಯಾಚ್ ಕೋರ್ಸ್ ಐತಿ. ಟಿ ಟಿ ಸಮಾಜ ವಿಜ್ಞಾನ ಪತ್ರಿಕೆ ಎರಡು ಮತ್ತು ಟಿ ಟಿ ಗಣಿತ ವಿಜ್ಞಾನ ಪತ್ರಿಕೆ ಒಂದು, ಅದು ಕೂಡ ನಿಮಗೆ ಸಿಗುತ್ತೆ, ಪತ್ರಿಕೆ ಎರಡು ಕೂಡ ಸಿಗುತ್ತೆ. ಯಾರೆಲ್ಲ ಟಿ ಟಿ ಆಕಾಂಕ್ಷಿಗಳಿದ್ರೆ ನೀವು ಕೂಡ ಏನಪ್ಪಾ ಅಂದ್ರೆ ಬ್ಯಾಚಿಗೆ ಜಾಯ್ನ್ ಆಗ್ಬೋದು. ಸೊ ಪ್ರಸ್ತುತ ದೀಪಾವಳಿ ಆಫರ್ ಇದ್ರ ಮೇಲೆ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಲಭ್ಯವಾಗ್ತಾ ಇದೆ. ಸೊ ಹಂಗಾಗಿ ರಮೇಶ್ ಅಕಾಡೆಮಿ ಆಪ್ ಅನ್ನ ಒಂದ್ಸಲ ಹೋಗಿ ಚೆಕ್ ಮಾಡ್ರಿ. ಇಲ್ಲಿ ಕೂಡ ಪರಿಣಿತ ಶಿಕ್ಷಕರಿಂದ ಬೋಧನೆ, ಯಾರೆಲ್ಲ ಟಿ ಟಿ ಪಾಸ್ ಆಗಿದ್ದಾರೆ ಸೊ ಅಂತಹ ಶಿಕ್ಷಕರು ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತಾರ. ಇನ್ನ ಪಠ್ಯಕ್ರಮಾಧಾರಿತವಾಗಿರುವಂತಹ ಬೋಧನೆ ಇರ್ತತಿ, ಅಧ್ಯಾಯವಾರು ಪಿ ಡಿ ಎಫ್ಗಳು ಲಭ್ಯವಾದವು. ಇನ್ನ ಅಧ್ಯಾಯವಾರು ಪ್ರಶ್ನೋತ್ತರಗಳು ಅಂದ್ರ ಚಾಪ್ಟರ್ ವೈಸ್ ಕ್ವಶನ್ಸ್ ಕೂಡ ಸಿಗತ್ತೆ. ಹ್ಮ್ ಇದು ಆಕ್ಚುಲಿ ಏನಾದ್ರು ಒಂದ್ ವರ್ಷ ವ್ಯಾಲಿಡಿಟಿ ಇರ್ತದ ಈ ಬ್ಯಾಚ್ ಕೋರ್ಸ್. ಹಿಂದೆ ನಡೆದಿರುವಂತ ಎಲ್ಲಾ ಪ್ರಶ್ನೆ ಪತ್ರಿಕೆಗಳು ಕೂಡ ನಿಮಗ ಕಂಪ್ಲೀಟ್ ಆಗಿ ಸಿಗ್ತಾವ. ಜಸ್ಟ್ ಆರಂಭವಾಗದ ಇನ್ನೂ ಕೂಡ ಇದ್ರೊಳಗ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳು ಸ್ಟಾರ್ಟ್ ಆಗ್ಬೇಕು, ಹಿಸ್ಟ್ರಿ ಆಗ್ಲಿ, ಜಾಗ್ರಫಿ ಆಗ್ಲಿ. ಹ್ಮ್ ಈಗ ಸದ್ಯ ಮಾತ್ರ ಏನಂತಂದ್ರ ಸೈಕಾಲಜಿ ಇವತ್ತಿಂದ ಸ್ಟಾರ್ಟ್ ಆಗೈತಿ, ಕನ್ನಡ ಸ್ಟಾರ್ಟ್ ಆಗ್ಯದ, ಪಾಲಿಟಿ ಸ್ಟಾರ್ಟ್ ಆಗ್ಯದ, ಸೈಕ್ ಆಮೇಲೆ ಸೋಷಿಯಾಲಜಿ. ಇನ್ನು ಉಳಿದಂತ ವಿಷಯಗಳನ್ನ ಏನಪ್ಪಾ ಅಂದ್ರೆ ನಾವಿನ್ನೂ ಸ್ಟಾರ್ಟ್ ಮಾಡ್ಬೇಕು. ಸೊ ಹಂಗಾಗಿ ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳೇ ಇರ್ತಾವ. ಯಾರು ಕಂಪ್ಲೀಟ್ ಆಗಿ ಲೈವ್ ಕ್ಲಾಸಸ್ಗಳೇ ಬೇಕು ಅನ್ನುವಂಥದ್ರಿ ಅವ್ರು ಏನಪ್ಪಾ ಅಂದ್ರೆ ಜಾಯ್ನ್ ಆಗ್ಬೋದು. ಓಕೆ, ನಾವು ಮತ್ತೆ ಏನಂದ್ರ ಹತ್ತು ಗಂಟೆ ಕ್ಲಾಸ್ ಕನ್ನಡ ಕ್ಲಾಸ್ ಇರುತ್ತಲ್ಲ, ಹತ್ತು ಹತ್ತುವರೆಗೆ ನಾನು ನಡೆಸ್ತೀನಿ, ಜಾಯ್ನ್ ಆಗ್ಬೋದು. ನಾನು ಲಾಸ್ಟ್ ಟೈಮ್ ನಿಮ್ಗೆ ಒಂದು ವಿಡಿಯೋ ಮಾಡಿದ್ದೆ, ಏನಂದ್ರೆ P S T R, G P S T R, H S T R, T T one, T T two ಇದ್ರೊಳಗಿರುವಂಥ common ಸಬ್ಜೆಕ್ಟ್ಗಳ ಯಾವದಾವ ಅಂತ ಹೇಳಿ. ಈಗಾಗಲೇ ನೀವು T E T first second ಓದ್ತಾ ಇದ್ದೀರಿ ಅಂತಂದ್ರೆ ಅದ್ರ ಜೊತೆಗೆ ಈ ಓದು ಏನಾಗಿರ್ತೈತಿ, H S T R, G P S T R, P S T R ಏನ್ರ ನೀವು ಅಲ್ಲಿಗೆ ಫೋಕಸ್ ಮಾಡತ್ತೀರಿ ಅಂದ್ರೆ ಅದಕ್ಕೂ ಕೂಡ ಹೆಲ್ಪ್ ಆಗಿರ್ತದೆ. ಅದನ್ನ ನೀವು ನೋಡ್ಬೋದು. ಇದ್ರದ್ದು ಒಂದು ಪಿ ಡಿ ಎಫ್ ಅನ್ನ ಬೇಕಾದ್ರೆ ನಾನು ಏನಪ್ಪಾ ಅಂದ್ರೆ ರಮೇಶ್ ಅಕಾಡೆಮಿ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೀನಿ, ಇದ್ರ ಬಗ್ಗೆ ಒಂಚೂರು ಗಮನ ಕೊಡ್ರಿ. ಸೊ ಅವಾಗ ನಿಮ್ಗೆ ಗೊತ್ತಾಗತ್ತೆ. ಸಿ ಇ ಟಿ ಅಲ್ಲಿ ಪಿ ಎಸ್ ಟಿ ಆರ್ ತಗೋಬೇಕಾ, H S T R, G P S T R ತಗೋಬೇಕಾ, ಯಾವುದು ಅಂತ ಗೊಂದಲ ಆಗ್ತಾ ಇದೆ ಅಂತ ಯಾರು ಕೃಷ್ಣ ಅವ್ರು ಹೇಳಾಕತ್ತೀರಿ. ಹ್ಮ್ ಸೊ ಕೃಷ್ಣ ಅವರೇ, ಫಸ್ಟ್ ಟಿ ಇ ಟಿ ಆಗತ್ರಿ. ಈಗ ಏನ್ ಮಾಡತ್ತ ನಮ್ಮ ಸರ್ಕಾರ, ಫಸ್ಟ್ ಟಿ ಇ ಟಿ ಕಾಲ್ ಮಾಡತ್ತ. ಟಿ ಇ ಟಿ ಕಾಲ್ ಆದ್ಮೇಲೆ ಪಿ ಎಸ್ ಟಿ ಆರ್ ಮತ್ತು G P S R call ಮಾಡತ್ತೆ. ಪಿ ಎಸ್ ಟಿ ಆರ್ ಹುದ್ದೆಗಳು ಬಹಳ ಅದಾವ, ಅದಕ್ಕೂ ಕೂಡ ಏನಂದ್ರೆ ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಹೆಚ್ಚು ಹುದ್ದೆಗಳು ಕಂಡು ಬರ್ತಾವ. ಇನ್ನು G P S T R ಒಂಚೂರು ಕಡಿಮೆ ಅದಾವ. ಇನ್ ಈ ಹಿಂದೆ ಆಕ್ಚುಲಿ ಎರಡು ವರ್ಷ ಆಯ್ತು H S T R notification ಆಗ್ಲೇಬೇಕಾಗಿತ್ತು. ಆ ಸಮಯದೊಳಗ ಈ ಒಂದು ಸರ್ಕಾರ ಬದಲಾವಣೆ ಆಯ್ತು. ಇಲ್ಲಿ ಕೂಡ ಎರಡೂವರೆ ಸಾವಿರ ಪೋಸ್ಟ್ಗಳು ಇದ್ದು, ಈಗ ಅದನ್ನು ಕೂಡ ಕಾಲ್ ಆಗುವಂತ ಸಾಧ್ಯತೆಗಳಿದಾವೆ. ನೋಡಿ, ಫಸ್ಟ್ ನೀವು ಟಿ ಇ ಟಿ ಬರೀರಿ, ಸ್ಕೋರ್ ಏನಾಗತ್ತೆ ಅಂತ ಗಮನಿಸ್ಕೊಳ್ಳಿ. ಅದಕ್ಕೆ ನಾನು ನಿಮಗಂದೆ ಇಲ್ಲಿ ಕಾಮನ್ ಇರುವಂತಹ ಸಬ್ಜೆಕ್ಟ್ಗಳನ್ನ ನೋಡ್ಕೊಳ್ರಿ. ಯಾವ ಸಬ್ಜೆಕ್ಟ್ಗಳು ಈಗ ನೋಡ್ರಿ, ಎಚ್ ಎಸ್ ಟಿ ಆರ್ ಬಂದ್ರಿ ಅಂತಂದ್ರೆ ಮೆಂಟಲ್ ಎಬಿಲಿಟಿ ಎನ್ನುವಂಥದ್ದು ಕಂಡು ಬರ್ತೈತಿ, ಅದು G P S T R ಅಲ್ಲಿ ಇಲ್ಲ, ಇಲ್ಲಿ ಮಾತ್ರ ಕಂಡು ಬರುತ್ತೆ. ಇದಕ್ಕೆ ನೀವು ಹೆಚ್ಚು ಫೋಕಸ್ ಮಾಡಬೇಕು. ಕಂಪ್ಯೂಟರ್ ಏನೈತಿ ಎಚ್ ಎಸ್ ಟಿ ಆರ್ ಒಳಗೂ ಐತಿ, even G P S T R ಒಳಗೂ ಐತಿ. ಓಕೆ, ನಿಮ್ಮ ಸ್ಕೋರ್ ಎಲ್ಲಿ ಐತಿ ಜಾಸ್ತಿ, ಆಮೇಲೆ ನಿಮ್ದು ಮುಖ್ಯವಾಗಿ ಬಿ ಎಡ್ ಆಗದ, ಡಿ ಎಡ್ ಆಗದ, ಸೊ ಅದನ್ನ ಗಮನಿಸ್ಕೊಡ್ರಿ. ಆಮೇಲೆ ನೀವೇನಾದ್ರು ಕಲ್ಯಾಣ ಕರ್ನಾಟಕ ಭಾಗದಾಗ ಆಗಿದ್ದೀರಿ ಅಂದ್ರೆ ಪಿ ಎಸ್ ಟಿ ಆರ್ ಹೆಚ್ಚು ಮಹತ್ವ ಕೊಡ್ರಿ. ಸೊ ಡೆಫಿನೆಟ್ಲಿ ಏನಂದ್ರೆ ನಿಮ್ದಲ್ಲಿ ಜಾಬ್ ಆಗೋ ಸಾಧ್ಯತೆಗಳು ಹೆಚ್ಚಿರ್ತಾವ. ಸೊ ಇದನ್ನ ಅನಲೈಸ್ ಮಾಡ್ಕೊಂಡು ಒಂದ್ ಕಡೆ ಫೋಕಸ್ ಮಾಡ್ತಾ ಬನ್ರಿ. Okay, yes, any other doubts ರೀ? ಏನೂ ಇಲ್ವಲ್ಲ? ಸೊ ಮುಖ್ಯವಾಗಿ ನಾನು ಹೇಳ್ತಿರೋದಷ್ಟೇ ಏನಂದ್ರೆ, ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದೆ ಏನ್ರಿ ಅಂತಂದ್ರ, ಈ ನಮ್ಮ ಟಿ ಇ ಟಿ ಕಾಲ್ಫಾರ್ಮ್ ಆದಾಗ ಹೆಚ್ಚಿನ ಸಮಯ ಕೊಡಂಗಿಲ್ಲ. ಹಾರ್ಡ್ಲಿ ತ್ರೀ ಮಂತ್ಸ್ ಒಳಗೆ ಕಂಪ್ಲೀಟ್ ನೋಟಿಫಿಕೇಶನ್, ಎಕ್ಸಾಮು, ರಿಸಲ್ಟ್ ಕೂಡ ಮುಗಿಸ್ಬಿಡ್ತಾರ ಅವ್ರು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಒಂದು ನೋಟಿಫಿಕೇಶನ್ ಆಗಿತ್ತು ಇದು. ಓಕೆ, ಇದ್ರ ಬಗ್ಗೆ ನೀವು ಒಂಚೂರು ನೋಡ್ಕೋಬಹುದು. ಆಮೇಲೆ ಪತ್ ಇದು ಶುಲ್ಕ ಗೊತ್ತಿರುತ್ತೆ. ಓಕೆ, ಅದ್ರ ಜೊತೆಗೆ ಏನಂತಂದ್ರ ಸಮಯ ನೋಡ್ತೀರಿ, ಎರಡೂವರೆ ಗಂಟೆಗಳದ್ದಾಗಿರ್ತತಿ ಎರಡು ಪೇಪರ್ಗೆ. ಹ್ಮ್ ಪೇಪರ್ ಒಂದು ಬೆಳಗ್ಗೆ ಇರ್ತದ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆ. ಪೇಪರ್ ಎರಡು ಸಾಮಾನ್ಯವಾಗಿ ಮಧ್ಯಾಹ್ನನೇ ಇಟ್ಟಿರ್ತಾನೆ ಎರಡರಿಂದ ನಾಲ್ಕೂವರೆಗೆ. ಓಕೆ, ಇದನ್ನ ಹಳೆ ನೋಟಿಫಿಕೇಶನ್ ಆಗೈತಿ. ಸೊ ಈ ಸಲ ನೋಟಿಫಿಕೇಶನ್ ಆಲ್ಮೋಸ್ಟ್ ಬಂದ್ರೆ ಈ ವೀಕ್ ಒಳಗೆ ಬರಬೇಕು, ನೋಡೋಣ. ಇಲ್ಲ ಅಂತಂದ್ರೆ ಲೇಟ್ ಆಗತ್ತಾ, ಅದನ್ನ ನಾವು ನೋಡೋಣ ಅಂತ. ಹ್ಮ್ ಸರಿ, ಇನ್ನೂ ಹೆಚ್ಚಿನ ವಿಷಯಗಳೇನಾದ್ರೆ ಡೌಟ್ಸ್ಗಳಿದ್ರೆ ಕಮೆಂಟ್ ಅಲ್ಲಿ ಹಾಕ್ರಿ, ನಾನು ಆನ್ಸರ್ ಕೊಡ್ತಾ ಬರ್ತೇನೆ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸಲ್ಲಿ. ಎಲ್ರಿಗೂ ಧನ್ಯವಾದ. ಇನ್ನು Kannada class ten twenty five ಏನಪ್ಪ ಅಂದ್ರೆ ಜಾಯ್ನ್ ಆಗ್ರಿ. ಹ್ಮ್.